ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to SM Kannada serial. ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲಿ ಅಜಿತ್ ಮತ್ತು ಸತ್ಯನ ಅಜಿತ್ ರೂಮ್ಗೆ ಬರ್ತಾರೆ. ಆಗ ಅವ್ನ ಚಿಕ್ಕ ವಯಸ್ಸಿನ ಫೋಟೋ ಇಟ್ಕೊಂಡು ಇದನ್ನು ಮುದ್ರಣ ಹಾಕ್ಸು ಅಂತ ಹೇಳಿದಾಗಲೇ ನನಗೆ ಅನುಮಾನ ಬಂತು, ಇದೆಲ್ಲ ಸಂಗೀತಮ್ಮನವರ ಕೆಲಸ ಅಂತ ಅಂತಾನೆ ಸತ್ಯನ. ಸಂಗೀತಮ್ಮನಿಗೆ ಏನು ಗೊತ್ತಾ, ಹುಟ್ಟೋ ಮಗು ನಿನ್ನ ಥರನೇ ಇರಬೇಕು ಅಂತ ಈ ಫೋಟೋಸ್ನ ಮುದ್ರಣ ಹಾಕ್ಸಿದ್ರು ನನ್ನ ಕಡೆಯಿಂದ. ಹಾಕ್ಸ್ಕೊಂಡು ಬಂದೆ. ಆಶ್ಚರ್ಯ ಅಂದರೆ ಪ್ರಾಕೃತಿಕವಾಗಿ ದಂಪತಿಗಳಿಗೆ ಮಗು ಆಗೋದು ತುಂಬ ಸಹಜ. ಆದರೆ ನೀವು ಇಲ್ಲಿ ಯಾವುದೇ ಪ್ರಯಾಸ ಪಡದೆ ಕಷ್ಟಪಡದೆ ನೀವಿಬ್ಬರು ಅಪ್ಪ ಅಮ್ಮ ಆಗ್ತಾ ಇದ್ದೀರಲ್ಲಪ್ಪ ಅಂತಾನೆ. ಅದ್ರ ಜೊತೆಗೆ ಮಾವ ಅನ್ನೋ ಪಟ್ಟ ಬೇರೆ ಕೊಡ್ತಾ ಇದ್ದೀರಲ್ಲ, ಆದರೂ ಅದ್ರ ಜೊತೆ ಮಾವಂಗೆ ಒಂದು ಜವಾಬ್ದಾರಿ ಇರುತ್ತಲ್ಲ. ನಿಮ್ಮಿಬ್ಬರಿಗೂ ಅಕಸ್ಮಾತ್ ಮಗು ಹುಟ್ಟಿದ್ರೆ, ಅದು ಹೆಣ್ಣು ಮಗುನೇ ಹುಟ್ಟಿದ್ರೆ ನಾನು ಹೆಸರು ಇಡ್ತೀನಿ, ಅದು ನಿನ್ನ ಮತ್ತು ಅಜಿತ, ಸಾರಿ ನಿನ್ನ ಮತ್ತು ಭೂಮಿ ಹೆಸರನ್ನ ಸೇರಿಸಿ ಇಬ್ಬರು ಅರ್ಥಗರ್ಭಿತವಾದ ಹೆಸರನ್ನ ನಾನು ಇಡ್ತೀನಿ ಅಂತ ಹೇಳ್ತಾನೆ. ಆಗ ಅಜಿತ್ ಸತ್ಯನ ಮಾತಾಡೋದನ್ನ ಕೇಳಿ, ಸತ್ಯನ ಮನೆಯಲ್ಲಿ ಆಗ್ತಿರೋದನ್ನೆಲ್ಲ ಕೇಳಿ ನನಗೆ ಟೆನ್ಷನ್ ಆಗ್ತಾ ಇದೆ, ನೋಡಿದರೆ ನೀವು ಈ ಥರ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನಿಸ್ತಾ ಇಲ್ವಾ ಅಂತಾನೆ. ಆಗ ಅಲ್ಲಿಗೆ ಸಂಗೀತ ಮತ್ತು ಭೂಮಿನೂ ಕೂಡ ಬರ್ತಾರೆ. ಆಗ ಸಂಗೀತ, ಅಯ್ಯೋ ಸತ್ಯ ಯಾವಾಗ ಬಂದೆ, ನಿನಗೂ ವಿಷಯ ಹೇಳಿರ್ಬೇಕಲ್ಲ ಅಜಿತ ಅಂತ ಕೇಳ್ತಾಳೆ. ಆಗ ಸತ್ಯನ, ಅಯ್ಯೋ ಹೇಳಿದ್ನಲ್ಲ ನೀವು ದೋಸೆ ಉಪ್ಪಿಟ್ಟು ಅವಲಕ್ಕಿ ಅಂತ ತಿನ್ನಿಸಿದ್ರಲ್ಲ ಅಂತಾನೆ. ಆಗ ಅವಳು ಅಯ್ಯೋ ದಡ್ಡ ಅದಲ್ಲ ವಿಷಯ, ಅಂದರೆ ನೀನು ಮಾವ ಆಗ್ತಾ ಇದೀಯಾ, ಭೂಮಿ ತಾಯಿ ಆಗ್ತಾ ಇದ್ದಾಳೆ, ಇದು ವಿಷಯ ಅಂತ ಹೇಳ್ತಾಳೆ. ಆಗ ಸತ್ಯನ ಸಂಗೀತನ ಮುಂದೆ ಓಡೋಗಿ ಅಜಿತ್ನ ತಪ್ಕೊಂಡು ಅಭಿನಂದನೆಗಳು ಗೆಳೆಯ, ಭೂಮಿ ಅಭಿನಂದನೆಗಳು ಭೂಮಿ ಅಂತ ಹೇಳ್ತಾನೆ. ಎಂಥ ಒಳ್ಳೆ ಸುದ್ದಿ ಹೇಳಿದ್ರೆ ಆನಂದ ಆನಂದ ಆಯಿತು ಅಂತಾನೆ. ಒಂದು ಕೆಲಸ ಮಾಡ್ತೀನಿ, ಎಲ್ರಿಗೂ ಸಿಹಿ ಹಂಚಿ ಈ ಸುದ್ದಿನ ಹರಡಿಸ್ಬಿಡ್ತೀನಿ ಅಂತಾನೆ. ಈ ಕಡೆ ಸಂಗೀತ, ಅಯ್ಯೋ ನಾನು ಬಂದ ಕೆಲಸನೇ ಮರ್ತೆ, ಅಜಿತ ನಿಮ್ಮ ಮಗುಗೆ ಯಾವ ಕಲರ್ ಸ್ವೆಟರ್ ಹೆಣಿಬೇಕು ಅಂತ ಹೇಳೋ, ನಾನು ಗಂಡು ಮಗು ಹುಟ್ಟಿದರೆ ಈ ಎರಡು ಕಲರು, ಹೆಣ್ಮಗು ಹುಟ್ಟಿದರೆ ಪಿಂಕ್ ಕಲರು, ಹೆಣ್ಮಕ್ಳಿಗೆ ಇಷ್ಟ ಅಂತ ಈ ಕಲರು ಆರಿಸಿದ್ದೀನಿ, ನಿಮ್ಗೆ ಯಾವ್ದಿಷ್ಟ ಹೇಳು ಅಂತ ಕೇಳ್ತಾಳೆ. ಆಗ ಅಜಿತ್, ಅಮ್ಮ ನೀವೇನು ಹೇಳ್ತೀರಾ ಅದೇ ಫೈನಲ್ ಅಮ್ಮ ಅಂತಾನೆ. ಆಗ ಸಂಗೀತ, ಭೂಮಿನ ಆಗ್ಲಿಂದ ಕೇಳ್ತಾ ಇದ್ದೀನಿ ಕಣೋ, ಅವಳೇನು ಹೇಳ್ತಾನೆ ಇಲ್ಲ, ಅವಳಿಗೆ ನೀನೇ ಸೆಲೆಕ್ಟ್ ಮಾಡಬೇಕು ಅಂತ ಆಸೆ ಇರಬೇಕು, ನೋಡಿದ್ಯಾ ನನ್ನ ಸೊಸೆ ನಿನ್ನ ಎಷ್ಟು ಪ್ರೀತಿಸ್ತಾಳೆ ಅಂತ ಅಂತ ಹೇಳ್ತಾಳೆ. ಸರಿ ಬಿಡಪ್ಪ, ನಿಂಗೆ ಈ ಕಲರ್ ಇಷ್ಟ ಆಗಿಲ್ಲ ಅಂದರೆ ಫೋನಲ್ಲಿ ನೋಡಿ ಯಾವ ಕಲರ್ ಇಷ್ಟ ಅಂತ ಹೇಳು, ಅದೇ ಕಲರ್ನ ಹೆಣಿತೀನಿ ಅಂತ ಹೇಳ್ತಾಳೆ. ಆಗ ಅಜಿತ್, ಅಮ್ಮ ನೀ ಇಷ್ಟೆಲ್ಲ ಸ್ಟ್ರೆಸ್ ಯಾಕೆ ತಗೋತಾ ಇದೆಯಾ, ಅದಕ್ಕೆಲ್ಲ ಇನ್ನೂ ತುಂಬ ಟೈಮ್ ಇದೆ ಅಂತಾನೆ. ಈ ಕಡೆ ಭೂಮಿನೂ, ಅತ್ತೆ ನೀವು ಸುಮ್ಮನೆ ತೊಂದರೆ ತಗೋಬೇಡಿ, ಸಾಹೇಬ್ರು ಹೇಳ್ದಾಗೆ ಇನ್ನೂ ತುಂಬ ಟೈಮ್ ಇದೆ ಅಂತಾಳೆ. ಆಗ ಇವ್ರು ಆಡೋದನ್ನ ನೋಡಿ ಸಂಗೀತ, ಭೂಮಿ ನಿಜ ಹೇಳು, ನೀವು ತಾಯಿ ಆಗ್ತಾ ಇರೋದು ನಿಮ್ಮಿಬ್ಬರಿಗೂ ಖುಷಿ ಇಲ್ವಾ ಅಂತ ಕೇಳ್ತಾಳೆ. ಆಗ ಸತ್ಯನ, ಎಂತ ಪ್ರಶ್ನೆ ಮಾಡ್ತಾ ಇದ್ದೀರಿ, ಹಾಗೆಲ್ಲ ಇಲ್ಲ ಅನ್ಸುತ್ತೆ ಅಂತಾನೆ. ಆಗ ಸಂಗೀತ, ಆ ಮಗು ಬಗ್ಗೆ ಅಜ್ಜಿಯಾಗಿ ನನಗೆ ಎಷ್ಟು ಉತ್ಸಾಹ ಇದೆ, ಆದರೆ ಇವರಿಬ್ಬರ ಮುಖದಲ್ಲಿ ಆ ಖುಷಿನೇ ಕಾಣಿಸ್ತಾ ಇಲ್ಲ ಅಂತಾಳೆ. ಹೇಳು ಭೂಮಿ ಅಂತ ಕೇಳ್ತಾಳೆ. ಆಗ ಭೂಮಿ ಅತ್ತೆ ಅಂತ ಇರೋ ವಿಷಯನ ಹೇಳೋಕೆ ಹೊರಡ್ತಾ ಇರ್ತಾಳೆ. ಆಗ ಸತ್ಯನ ಅದನ್ನು ಸ್ಟಾಪ್ ಮಾಡಿ, ನಾನು ಹೇಳ್ತೀನಿ ಕೇಳಿ, ಇವಳು ಪ್ರೆಗ್ನೆಂಟ್ ಆದರೆ ಪಾಪ ನೀವು ಮನೆ ಕೆಲಸ ಎಲ್ಲ ಒಬ್ಬರೇ ಮಾಡ್ತೀರಾ ಅಂತ ಇದು ಇವರಿಬ್ಬರಿಗೂ ಇಷ್ಟ ಇಲ್ಲ, ಅದಕ್ಕೆ ಕೊಯ್ಯ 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 ಅಂತ ಇದ್ದಾರೆ ಅಂತ ಹೇಳ್ತಾನೆ. ಆಗ ಅಜಿತ್ ಕೂಡ ಎಕ್ಸಾಕ್ಟ್ಲಿ ಅದೇ ಅಂತ ಹೇಳ್ತಾನೆ. ಆಗ ಸಂಗೀತ, ಅಯ್ಯೋ ಇಷ್ಟೇನಾ, ಒಂದು ಕ್ಷಣ ನಂಗೆ ಟೆನ್ಷನ್ನೇ ಆಗೋಗಿತ್ತು ಭೂಮಿ, ಇದು ನನ್ನ ಬಗ್ಗೆ ಯೋಚನೆ ಮಾಡೋ ಟೈಮ್ ಅಲ್ಲ ಭೂಮಿ, ಅಲ್ಲ ನನ್ನ ಮೊಮ್ಮಗುಗೋಸ್ಕರ ಅಜ್ಜಿಯಾಗಿ ನಾನು ಎಷ್ಟು ಮಾಡದೇ ಇದ್ದರೆ ಹೇಗೆ ಅಂತಾಳೆ. ಸರಿ ಈಗಲ್ದೆ ಹೋದರೂ ಬೆಳಗ್ಗೆ ಅಷ್ಟರಲ್ಲಿ ನೀವು ಕಲರ್ ಸೆಲೆಕ್ಟ್ ಮಾಡಿಬಿಟ್ಟು ಹೇಳಿ ಅಂತ ಹೇಳಿ ಹೊರಡ್ತಾಳೆ. ಆಗ ಸಂಗೀತ ರೆಸ್ಟ್ ಮಾಡು, ನಾ ಏನಾದರೂ ಬೇಕಂದರೆ ನನ್ನ ಪಲ್ಲವಿನ ಕರಿ ಅಂತ ಹೇಳಿ ಹೊರಡ್ತಾಳೆ. ಆಗ ಸತ್ಯನ ಅವ್ರ ಹಿಂದೆನೇ ಹೋಗಿ ಅವಳೆಲ್ಲ ಪಾಲಿಸ್ತಾಳೆ ಸಂಗೀತಮ್ಮ, ನೀವು ಹೊರಡಿ ಅಂತ ಹೇಳಿ ಬಾಗ್ಲು ಹಾಕ್ಕೊಂಡು ಬರ್ತಾನೆ. ಆಗ ಅಜಿತ್ ಬನ್ನಿ ಅಂತ ಕರಿತಾನೆ ಸತ್ಯನಂಗೆ. ಸ್ವಲ್ಪ ಇಲ್ಲಿ ನಿಂತ್ಕೊಳ್ಳಿ ಅಂತಾನೆ. ಆಗ ಕೈ ಮುಕ್ಕೊಂಡು ಬರ್ತಾನೆ ಸತ್ಯನ. ಆಗ ಭೂಮಿ, ಸತ್ಯನ ನಂಗೆ ಬರ್ತಿರೋ ಕೋಪಕ್ಕೆ ನಿಮ್ಮನ್ನ ಅಂತ ಕೈ ಎತ್ತೋಕೆ ಹೋಗ್ತಾಳೆ. ಆಗ ಸತ್ಯನ ಬೇಡ ಬೇಡ ಬೇಡ, ಸ್ವಲ್ಪ ಕೇಳಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಾನೆ. ಆಗ ಭೂಮಿ, ಅಲ್ಲ ಸತ್ಯನ, ನಮ್ಮಿಬ್ಬರ ಪರಿಸ್ಥಿತಿ ನಿಮಗೆ ತಮಾಷೆ ಮಾಡೋ ರೀತಿ ಇದೆಯಾ ಅಂತ ಕೇಳ್ತಾಳೆ. ಆಗ ಸತ್ಯನ, ನನ್ನ ಸಂಕಷ್ಟ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನೀವೆಷ್ಟು ಸಂಕಷ್ಟದಲ್ಲಿದ್ದೀರೋ ನಾನು ಅಷ್ಟೇ ಸಂಕಷ್ಟದಲ್ಲಿದ್ದೀನಿ, ಹಾಗಾಗಿ ಹೀಗೆಲ್ಲ ಮಾಡಬೇಕಾಯಿತು ಅಂತಾನೆ. ವಿಷಯ ಇಷ್ಟೇ ಕಣೋ ಭೂಮಿ, ನೀವು ಈಗಾಗಲೇ ಒಪ್ಪಂದದ ಮದುವೆ ಆಗೋಗಿದೆ, ಅದನ್ನ ಜಗತ್ತು ನೋಡಿದೆ, ನೀವಿಬ್ಬರು ಅನ್ಯೋನ್ಯವಾಗಿ ಬದುಕಿದ್ದೀರಿ. ಅಕಸ್ಮಾತ್ ನೀವಿಬ್ಬರು ಬೇರ್ಪಟ್ರೆ ಅಂದರೆ ಭವಿಷ್ಯದಲ್ಲಿ ವಿಚ್ಛೇದನ ಆದರೆ ನೋಡಿದ ಜನ ನಗಲ್ವಾ, ಇಷ್ಟು ದಿನ ಅವ್ರು ಇದ್ದಿದ್ದು ಸುಳ್ಳು, ನಾಟಕ ಮಾಡಿದ್ರು ಅಂತ. ನಿಜ ಹೇಳಬೇಕಂದ್ರೆ ನನ್ನ ದೃಷ್ಟಿಲಿ ನೀವಿಬ್ಬರು made for each other couples ಅಂತಾನೆ. ನಿಮ್ದಿಬ್ಬರದು ಒಪ್ಪಂದದ ಮದುವೆ ಆಗಿರ್ಬೋದು, ಆದರೆ ನಿಮ್ಮ ಸಂಬಂಧ ಶಾಶ್ವತವಾಗಿ ಗಟ್ಟಿಯಾಗಿ ನಿಲ್ಬೇಕನ್ನೋದೇ ನನ್ನ ಉದ್ದೇಶ ಅಂತ ಹೇಳ್ತಾನೆ. ನನ್ನ ಟೆನ್ಷನ್ ಮಾಡ್ಕೊಬಿಡಿ, ಸಹಜವಾಗಿ ತಗೊಳ್ಳಿ, ನಮ್ಮ ಅಜಿತ್ನ ಪ್ರೇಮ ಕತೆ ನಿನ್ನ ಜೊತೆ ಭೂಮಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಮೇಲೆ ಕೆಳಗಡೆ ನಚಿಕೇತ್ ಕೂಗ್ತಾ ಇರ್ತಾನೆ, ಎಲ್ಲರೂ ಬನ್ನಿ ಅಂತ. ಆಗ ಎಲ್ಲರೂ ನಚಿ ಏನು ಏನು ಇದು ಅಂತ ಕೇಳೋಕೆ ಬರ್ತಾನೆ. ಆಗ ಅಜಿತ್ ಬಂದು ಯಾಕೋ ಹಂಗೆ ಕೂಗ್ಕೊಂಡೆ ಅಂತ ಕೇಳ್ತಾನೆ. ಆಗ ನಚಿಕೇತ್ ವೇಟ್ ವೇಟ್ ಎಲ್ಲರೂ ಬರಲಿ ಹೇಳ್ತೀನಿ ಅಂತಾನೆ. ಆಗ ತೊಟ್ಲು ತಂದಿರ್ತಾನೆ, ಅದ್ರ ಮೇಲೆ ಬಟ್ಟೆ ಹೊಚ್ಚಿರ್ತಾನೆ, ಅದನ್ನ ತೆಗೆದು ತೋರಿಸ್ತಾನೆ ಎಲ್ರಿಗೂ. ಆಗ ಸಂಗೀತ ಅಯ್ಯೋ ದೇವ್ರೇ ಅಂತಾಳೆ ಅದನ್ನು ನೋಡಿ. ಈ ಕಡೆ ಅಜಿತ್ ಅಲ್ಲೇ ತೀಟೆ ತಮ್ಮ ಏನೋ ಇದು ಅಂತ ಕೇಳ್ತಾನೆ. ಆಗ ನಚಿಕೇತ್ ತೊಟ್ಲು ನಿನ್ನ ಮಗುಗೆ ಅಂತಾನೆ. ಆಗ ಶ್ರವಣ್ ಅಲ್ವೋ ಈಗ ಇದನ್ನು ತಗೊಂಬ ಅಂತ ಯಾರೋ ಹೇಳಿದ್ರು ನಿಂಗೆ ಅಂತಾನೆ. ಆಗ ನಚಿಕೇತ್ ಯಾರೂ ಹೇಳಲಿಲ್ಲ, ನಾನೇ ತಂದೆ ಅಂತಾನೆ. ಆಗ ಅವರಪ್ಪ ಏ ದಡ್ಡ, ಮಗು ಹುಟ್ಟೋಕೆ ಮುಂಚೆ ತೊಟ್ಲು ತರಬಾರ್ದು, ಮಗು ಹುಟ್ಟಿದ ಮೇಲೆ ತರಬೇಕು ಅಂತಾನೆ. ಆಗ ನಚಿಕೇತ್ ತೊಟ್ಲು ನಮ್ಮ ಕಡೆಯಿಂದ ಬರಬೇಕು ಅಂತ ನನ್ನ ಆಸೆ, ಆದರೆ ಈ ಸತ್ಯನನ್ನು ನೋಡಿದರೆ ಭೂಮಿ ಅದಕ್ಕೆ ಅವ್ರ ತಂಗಿ ಅಂತ ಹೇಳ್ಕೊತಾರೆ, ಅವ್ರ ತಂಗಿಗೆ ಮುಂಚೆ ತವ್ರ ಮನೆಯಿಂದ ತೊಟ್ಲು ತರಬೇಕು ಅಂತ ಹೇಳ್ತಾರೆ ಅಂತ ನಾನು ಹೊಟ್ಟೆ ಉರಿದು ಅದಕ್ಕೆ ನಾನು ಅಡ್ವಾನ್ಸಾಗೆ ತಂದುಬಿಟ್ಟೆ ಅಂತಾನೆ. ಆಗ ಸತ್ಯನ, ಏ ಡಾಕ್ಟ್ರು, ನಿಮ್ಮನ್ನು ಎಲ್ಲರೂ ವೈದ್ಯೋ ನಾರಾಯಣ ಹರಿ ಅಂತ ಕರೀತಾರೆ, ಆದರೆ ನೀನು ನೋಡಿದರೆ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಯಾಗಿದೆಯಲ್ಲಪ್ಪ ಯಾಕೆ ಅಂತ ಕೇಳ್ತಾನೆ. ಆಗ ನಚಿಕೇತ್, ನಮ್ಮ ಪಾಪುಗೆ ಗಿಫ್ಟ್ ತರೋ ವಿಷಯ ಅಂದರೆ ನಾವು ಹೀಗೆ ಗುರು, ಅಂತಾನೆ. ಆಗ ಶ್ರವಣ್, ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅನ್ನೋ ಹಾಗೆ ಹುಟ್ಟೋಕೆ ಮುಂಚೆ ತೊಟ್ಲು ತಂದುಬಿಟ್ಟಿದೆಯಲ್ಲ ನೀನು ಅಂತಿರ್ತಾನೆ. ಆಗ ಸಂಗೀತ ನಚ್ಚಿ, ಇದನ್ನು ತರೋದಕ್ಕೂ ಮುಂಚೆ ನನ್ನ ಒಂದು ಮಾತು ಕೇಳ್ಬೋದಿತ್ತಲ್ವೇನೋ ಅಂತಾಳೆ. ಆಗ ನಚ್ಚಿ, ಈಗ ತಂದುಬಿಟ್ಟಿದ್ದೀನಲ್ಲ ಏನು ಮಾಡೋದು ಅಂತಾನೆ. ಆಗ ಅಪೇಕ್ಷವು, ತಂದುಬಿಟ್ಟಿದೆಯಲ್ಲ ಒಂದು ಕೆಲಸ ಮಾಡೋಣ, ಇವಳಿಗೆ ಮಗು ಆಗೋವರೆಗೂ ನೀನೇ ಡೈಲಿ ಅದ್ರಲ್ಲಿ ಮಲ್ಕೋ, ಜೋಗುಳ ಹಾಡ್ತೀನಿ ಅಂತಾಳೆ. ಆಗ ನಚಿಕೇತ, ನೋಡು ನನ್ನ ಫೀಲಿಂಗ್ಸ್ನ ಆಡ್ಕೋಬೇಡ, ಇಷ್ಟೊತ್ತಿಗೆ ನಿಂಗೆ ಮಗು ಆಗಿದ್ದರೆ ಅದಕ್ಕೂ ತೊಟ್ಲು ತಂದಿರ್ತಾ ಇದ್ದೆ ಅಂತಾನೆ. ಆಗ ಅವರಪ್ಪ, ಆ ನಚ್ಚಿ, ಸಂಗೀತ ತರೋದು ತಂದುಬಿಟ್ಟಿದ್ದಾನೆ, ಈಗ ಏನು ಮಾಡೋಕ್ಕಾಗಲ್ಲ, ಒಂದು ಕೆಲಸ ಮಾಡೋಣ, ನಮ್ಮ ಮನೇಲಿ ಕೃಷ್ಣನ ವಿಗ್ರಹ ಇದೆಯಲ್ಲ, ತೊಟ್ಲದಲ್ಲಿ ಹಾಕಿ ಒಂದು 4 ಸತಿ ತೂಗ್ಬಿಡು, ಯಾವುದೇ ದೋಷ ಗೀಷ ಏನೂ ಬರೋದಿಲ್ಲ, ಹುಟ್ಟೋ ಮಗು ಗಟ್ಟುಮುಟ್ಟಾಗಿ ಹುಟ್ಟುತ್ತೆ ಅಂತಾನೆ. ಆಗ ಸಂಗೀತ ಅಜಿತ ತಗೊಂಬ ಅಂತ ಹೇಳ್ತಾಳೆ. ಅಜಿತ್ ಕೃಷ್ಣನ ವಿಗ್ರಹ ತರೋಕ್ಕೆ ಹೋಗ್ತಾನೆ. ಈ ಕಡೆ ಅಪೇಕ್ಷೆ ಮತ್ತು ದೇವಯಾನಿ ಹೊಟ್ಟೆ ಹುರ್ಕೋತಾ ಇರ್ತಾರೆ ಮತ್ತು ಮನೆಯವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಆಗ ಅಜಿತ್ ಕೃಷ್ಣನ ವಿಗ್ರಹನ ತಗೊಂಬರ್ತಾನೆ. ಆಗ ಸಂಗೀತ, ಈ ಕೃಷ್ಣನ ವಿಗ್ರಹನ ತೊಟ್ಲಲ್ಲಿ ಹಾಕಿ ತೂಗಮ್ಮ, ಜೋಗಳ ಹಾಡು, ಜೋಗಳ ನೆನಪಿದೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಭೂಮಿ ಹ್ಞೂ ಅಂತ ಹೇಳಿ ಕೃಷ್ಣನ ತೊಟ್ಲಲ್ಲಿ ಕೂರಿಸ್ತಾಳೆ. ಆಗ ಭೂಮಿ ತೊಟ್ಲಲ್ಲಿ ಹಾಕಿ ಲಾಲಿ ಲಾಲಿ ಅಂತ ಜೋ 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 ಜೋಗಳನ ಹಾಡ್ತಾಳೆ. ಆಗ ಎಲ್ಲರೂ ಅವಳ ಹಾಡನ್ನ ಕೇಳಿ ಖುಷಿ ಪಡ್ತಾರೆ, ಚಪ್ಪಾಳೆ ಹೊಡಿತಾರೆ. ಆಗ ಸಂಗೀತ, ಭೂಮಿ ಜಾಣೆ ನೀನು, ಪುಟ್ಟ ಕೃಷ್ಣನ್ ತನ ಒಂದು ಕಂದಮ್ಮನ ಹೆತ್ಕೊಡು ಅಂತ ಹೇಳಿ ಹೊರಡ್ತಾರೆ ಅಲ್ಲಿಂದ. ಈ ಕಡೆ ಅಜಿತ್ ಮತ್ತು ಭೂಮಿ ರೂಮಿಗೆ ಬಂದಿರ್ತಾರೆ. ಆಗ ಅಜಿತ್ ಸೈಂಟಿಫಿಕ್ ಆಗಿ ಪ್ರೆಗ್ನೆಂಟು ಅಂತ ಬಂದಿರೋ ರಿಪೋರ್ಟು ಎಷ್ಟು ಅಥೆಂಟಿಕ್ಕೋ ನಂಗೆ ಗೊತ್ತಿಲ್ಲ, ಆದರೆ ನಾವಿಬ್ಬರು ಲೈನ್ ಕ್ರಾಸ್ ಮಾಡಿಲ್ಲ ಅಂತ ನಿನಗೆ ನಂಬಿಕೆ ಇದೆ ಅಲ್ವಾ ಅಂತಾನೆ. ಆಗ ಭೂಮಿ, ಹೌದು ಸಾಹೇಬ್ರೆ, ನಮ್ಮಿಬ್ಬರ ನಡುವೆ ಅಂತೂ ಏನೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆ ರಿಪೋರ್ಟ್ ಕೊಟ್ಟಿದೆಯಲ್ಲ ಆ ಕಂಪ್ಯೂಟರ್ದೇ ಏನೋ ಒಂದು ಮಿಸ್ಟೇಕ್ ಇರಬೇಕು ಸಾಹೇಬ್ರೆ, ನೀವು ಅದ್ರ ಮೇಲೆ ಒಂದು ಕೇಸ್ ಹಾಕಿ ಅಂತಾಳೆ. ಆಗ ಅಜಿತ್, ಅವತ್ತೇ ನಾವು ಬೇರೆ ಡಾಕ್ಟ್ರ್ ಹತ್ರ ಹೋಗಿದ್ದಿದ್ರೆ ನಮ್ಗೆ ಈ ತಲೆನೋವೇ ಬರ್ತಾ ಇರಲಿಲ್ಲ, ಆದರೆ ಏನು ಮಾಡೋದು, ಅಮ್ಮ ನಿನ್ನನ್ನು ಆಚೆನೇ ಬಿಡ್ತಾ ಇಲ್ವಲ್ಲ ಅಂತಾನೆ. ಆಗ ಭೂಮಿ, ಹೌದು ಸಾಹೇಬ್ರೆ, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ಮೇಲೆ ಅತ್ತೆ ಹೊಸ ಹೊಸ ರೂಲ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಇವತ್ತು ನಮ್ಮ ನಚ್ಚಿನ ನೋಡಿದ್ರಲ್ಲ, ಹುಟ್ಟದೇ ಇರೋ ಮಗುಗೆ ತೊಟ್ಲೆಲ್ಲ ತಂದಿಟ್ಟಿದ್ದಾನೆ. ಆ ತೊಟ್ಲಲ್ಲಿ ಬಾಲಕೃಷ್ಣನ ಹಾಕಬೇಕಾದ್ರೆ ನನ್ನ ಹೆತ್ತ ಮಗುನೇ ಹಾಕ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ ಅಂತಾಳೆ. ಆದರೆ ಅದೆಲ್ಲಿ ನಡೆಯೋಕ್ಕೆ ಸಾಧ್ಯ ನಮ್ಮಿಬ್ಬರು ಒಪ್ಪಂದದ ಮದುವೆಯಲ್ಲಿ ಅಂತಿರ್ತಾಳೆ. ನೀವು ನಿಮ್ಮ ಭಾವನೆಗಳನ್ನ ಸತ್ಯ ನನ್ನ ಹತ್ರ ಹೇಳ್ಕೊತಾ ಇದ್ದೀರಾ, ನಿಮ್ಮ ಕೆಲಸದ ಮೇಲೆ ಎಲ್ಲ ಮರಿತಾ ಇದ್ದೀರಾ, ಆದರೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ಮೇಲೆ ನಾನು ಈ 4 ಗೋಡೆಗಳ ಮಧ್ಯೆನೇ ಕಳೀತಾ ಇದ್ದೀನಿ, ಏನು ಮಾಡಲಿ ಅಂತಾಳೆ ಭೂಮಿ. ಆಗ ಅಜಿತ್, ನೀನು ನನ್ನ ಹತ್ರ ಎಲ್ಲ ಹೇಳ್ಕೊಬೋದು ಅಂತ ಹೇಳ್ತಾನೆ. ಯಾಕೆ ಲಕ್ಷ್ಮಕ್ಕ ಇಲ್ಲಿಲ್ಲ, ಒಂದು ವೇಳೆ ಅವ್ರು ಇದ್ದಿದ್ರೆ ಈ ವಿಷಯ ಕಾಂಟ್ರಾಕ್ಟ್ ಮದುವೆ ಎಲ್ಲ ಹೇಳಿ ರಂಪ ರಾಮಾಯಣ ಮಾಡಿರೋರು ಅಂತ ಮಾತಾಡ್ತಿರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ.